ಪಾರಕ್ಕ, ನಿನ್ ಕೈಲಿ ಎಲ್ಲಿಗೆ ಹೋಗ್ತಿದೀಯಾ? ಏನಿಲ್ಲ ಗಿರ್ಜಿ, ಇಲ್ಲೇ ಶಾಂತಕ್ಕನ ಮಂತಕ ಮಾತಾಡೋಣ ಅಂತ ಹೋಗ್ತಾ ಇದ್ದೆ. ಸುಮ್ಮನೆ ಬೇಜಾರಾಯ್ತು ಮಂತಾಗ ನಿಂತ್ಕೊಂಡು, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನಡಿ, ಬರ್ತೀನಿ ಅತ್ಲಾಗ ನಾನುವ. ನಮ್ಮ ಅತ್ತೆ ಬೇರೆ ಬಂತು ಉಣ್ಣಕ್ಕೆ. ಈಗ ಬರೋಷ್ಟಿಗೆ ಹೊರಗೆ ಬಂದೆ, ಬಟ್ಗಳೆಲ್ಲ ಇದ್ವು ಒಣಹಾಕಿ. ಇನ್ನೇನು ಪಾರ ಶಾಂತಕ್ಕರ ಮಂತಕ್ಕೆ ಹೋಗೋಣ ಅಂತ ಇದ್ದೆ ಅಷ್ಟೇ. ನಿನ್ನ ನೋಡಿದ್ಮೇಲೆ ಎತ್ಲಾಗ ಎಲ್ಲಿ ಹೋಗ್ತೈತೆ ಅಂತ ನೋಡ್ಕರ್ದೆ ಅಷ್ಟೇನೆಯ. ನಡಿ, ಹೋಗೋಣ ಅತ್ಲಾಗಿ. ನನಗೆ ಗೊತ್ತಲ್ಲ, ನಿನ್ನೆ ರಾಮಾಯಣ ನೋಡ್ದಲ್ಲವ ನನ್ನ ಮಗಂದ, ಈಗಲೂ ಅದೇ ನಂತಾಗ ಮತ್ತೆ ಗುದ್ದಾಡಕ್ಕೆ ಬಂದವನಿ. ಅಯ್ಯೋ, ಅದನ್ನೇ ಶಾಂತಕ್ಕನ ಹತ್ರ ಹೇಳ್ಕೊಳ್ಳೋಣ ಅಂತ ಬರೋಣ ಅಂತ ಹೊರಟಿದ್ದೆ ಅಷ್ಟೇ. ಬಾ, ಹೋಗೋಣ. ಶಾಂತಕ್ಕ, ಏನ್ ಮಾಡ್ತಿದೀಯಾ? ಎಲ್ಲಿದೀಯಾ? ಕಾಣ್ತಾನೆ ಇಲ್ಲ. ಯಾರು? ಪಾರಕ್ಕನ? ಬತ್ತೀನಿ ತಡಿ ಪಾರಕ್ಕ. ಅಯ್ಯೋ, ಒಳಗೆ ಒಂಚೂರು ಕೆಲ್ಸ ಇತ್ತು. ಹುಡುಗರೆಲ್ಲ ಅಡ್ಡಾಡಕ್ ಹೋಗಿದ್ದಾವೆ, ಬರ್ತವೆ ಅನ್ನಿಸ್ತಿಗೆ ಏನಾರ ತಿನ್ನಕ್ಕೆ ಏನಾರ ಮಾಡೋಣ ಅಂತ ಮಾಡ್ತಿದ್ನವ. ಖುಷಿ ಬೇರೆ ಬೇಜಾರಾಗಿದ್ಲು ಅಂತ ಎಲ್ಲ ಕರ್ಕೊಂಡೋಗಿದ್ದಾರೆ. ಬರ್ತೀನಿ ತಡಿ. ಅಯ್ಯೋ ಗಿರ್ಜಿ, ನೀನು ಬಂದಿದ್ದೀನಿ? ಥೋ, ಗೊತ್ತಾಗ್ಲಿಲ್ಲ. ಬಾ, ಕುತ್ಕೋ ಬಾ. ಅಯ್ಯೋ, ಮಾತಾಡ್ಸೋಣ ಅಂತ ಬಂದೆ. ಏನು ಮಾಡ್ತಿದ್ಯಾ ನೀನು? ನೆನೆ ಯಾರಾದಂತ ಆಯ್ತಾ, ಬರಲೇ ಇಲ್ಲ ಮನೆ ಕಡೆಗೆ. ಅದಕ್ಕೆ ಮಾತಾಡ್ಸ್ಕೊಂಬರೋಣ, ಏನು ಎತ್ತ. ಖುಷಿ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳ? ಹ್ಞೂ ಕಣೆ, ಹಂಗಿದ್ದಾಳೆ. ಅದಕ್ಕೆ ಅವ್ರ ಅಣ್ಣ ಕರ್ಕೊಂಡು ಹೋಗಿದ್ದಾನೆ ಬರಕ್ಕೆ, ಅಡ್ಡಾಡ್ಸ್ಕೊಂಬರೋಣ ಅಂತ. ದೀಪನೂ ಓದ್ಲಲ್ಲ ಜೊತೆಗೆ? ಥೂ, ನಾನು ನಮ್ಮ ಅತ್ತೆ ಬೇರೆ ಬಂತು, ನಮ್ಮ ಅತ್ತೆನಂತ ಗಲಾಟೆ ಆಯಿತು. ನನ್ನ ಮಗನು ನಮ್ಮ ಅತ್ತೆ ಜೊತೆಗೆ ನಿಂತ್ಕೊಂಡು ಇನ್ನೂ ಜೋರ ಗಲಾಟೆ ಆಯ್ತಲ್ಲ, ಅದಕ್ಕೆ ಮರ್ತೇ ಹೋದೆ ನಾನು. ಎಲ್ಲಿಗೋಯ್ದಾಳೆ ಅಂತಲೇ ಜ್ಞಾಪಕಕ್ಕಾಗಲಿಲ್ಲ ನಿಂತು. ಶಾಂತಕ್ಕ ಅತ್ಲಾಗೆ ಏನು ಮಾಡೋದು ಏನೋ. ನಮ್ಮ ಅತ್ತೆ ನನ್ನ ಮಗನ ಪರವಾಗಿ ನಿಂತ್ಕೊಂಡಾಳೆ ಅತ್ಲಾಗೆ. ನಾವು ಒಂಚೂರು ಬುದ್ಧಿ ಬೇಡವೆ ಮೊಮ್ಮಗ? ಏನೊಂಚೂರು ಬುದ್ಧಿ ಹೇಳೋಣ ನನಗೆಲ್ಲ, ಅವ್ರ ಜೊತೆಗೆ ಸೇರಿ ಕುಣಿತಿದ್ದಾಳೆ ನಮ್ಮ ಅತ್ತೆನೂ. ಯಾವಾಗ ಬಂದ್ವಿ ಮತ್ತೆ? ನೆನ್ನೆ ಬಂತೆ, ಇವಾಗ ಬಂತ? ಏ, ನೆನ್ನೆ ಬಂತು ಶಾಂತಕ. ಇನ್ನೇನು ಎಂಗೇಜ್ಮೆಂಟ್ ಆಯಿತು, ಬಸ್ಸು ನಿಂತೋಗಿತ್ತಂತೆ, ಏನೋ ಕೆಟ್ಟೋಗಿತ್ತಂತೆ, ಅಲ್ಲೇ ನಿಂತ್ಕಂತು. ನೆನ್ನೆನೆ ಬರೋಕ್ಕೆ ಬೆಳಗ್ಗೆನೆ ಹೊರಟಿತ್ತು. ಈಗ ಇನ್ನೇನು ಎಂಗೇಜ್ಮೆಂಟ್ ಆತ ಅಷ್ಟೊತ್ತಿಗೆ ಜಗಳ ಇಟ್ಕೊಂಬಂತಲ್ಲ. ಹಂಗಾಗಿ ನಮ್ಮ ಅತ್ತೆ ಅಲ್ಲೇ ಬಂದಿತ್ತು, ಆದರೆ ಜಗಳ ಆಡೋದಕ್ಕೆ ಬಂದಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಬಂದಿರಲಿಲ್ಲ. ಹೊರಗೆ ನಮ್ಮ ಅತ್ತೆ ಇನ್ನೂ ಜಗಳ ಆಡ್ತಾಳೆ ಅಂತೇಳಿ ಒಳಗೆ ಕುಂಡಿಸ್ಕೊಂಡಿದ್ರು ನಮ್ಮ ಮನೆಯವರು, ಅದಕ್ಕೆ ಬರಲಿಲ್ಲ. ಇಲ್ಲಾಂದಿದ್ರೆ ಇನ್ನೂ ಜೋರಾಗಿ ಜಗಳ ಆಡೋದು. ಅದಕ್ಕೆ ಅಯ್ಯೋ ತಲೆ ಕೆಟ್ಟವು, ಏನೇನೋ ಮಾತಾಡ್ತೇವೆ ಅಂತೇಳಿ. ಕೂತ್ಕ, ಮಾತಾಡೋಣ. ಗಲಾಟೆನೇ ನಿಲ್ಸಿದ ಶಾಂತಕಾತ್ಲಾಗೆ. ನನಗಂತೂ ತಲೆ ಕೆಟ್ಟು ಮೊಸರಾದಂಗೆ ಆಗ್ಬಿಟ್ಟೈತೆ. ಇತ್ಲಾಗೆ ಯಾಕೆ ಹಿಂಗೆ ಆಡ್ತೇನೆ ಅಂತಾನೆ ಗೊತ್ತಾಗ್ತಿಲ್ಲಪ್ಪ ಅವನು. ಚೂರು ಚೆನ್ನಾಗಿದ್ದಾವೆ, ಈಗಂತೂ ಹಿಡಿಯೋಕ್ಕಾಗಲ್ಲ, ಎದ್ರೆದ್ರು ವಾದಿಸ್ತಾನೆ. ಅವ್ರ ಅಪ್ಪಂಗೇನು ಮಕ ಮುತಿ ನೋಡಲ್ಲ, ಹಂಗೆ ಮಾತಾಡ್ತಾನೆ ಕಣಕ. ನನಗಂತೂ ಸಾಕು ಸಾಕು ಹೋಗೋಗೈತಿ ಇವನ ಕಾಲಾಗೆ. ನನಗಂತೂ ಏನು ಮಾಡಬೇಕು ಏನು ಬಿಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅತ್ಲಾಗೆ ಇವನ ಕಾಲಾಗೆ. ಅಯ್ಯೋ, ಆ ಹುಡುಗಿದ ಒಂದು ಮದುವೆ ಮಾಡಿದ್ರೆ ಸಾಕಾಗೋಗೈತಿ.
ಏನು ಮಾಡೋದೆ ಗಿರ್ಜಿ, ಏನೋ ಮಕ್ಳು ಖುಷಿಗೆ ಮದುವೆ ಮಾಡೋಣ ಅಂತ ಒಪ್ಕೊಂಡಿದ್ದೇವ. ಈ ಹುಡುಗ ಮಧ್ಯದಲ್ಲಿ ಬಂದು ಇಂಥದೆಲ್ಲ ಮಾತಾಡತ್ತೆ ಅಂತ ಯಾರಿಗೆ ಗೊತ್ತೈತೆ? ಗೊತ್ತಿದ್ದಿದ್ರೆ ನಾವು ಹಿಂಗೆಲ್ಲ ಮಾಡೋಕ್ಕಾಯ್ತಿತ್ತ? ಮುಂಚೆನೇ ಅವ್ನ ಮಾತು ಕೇಳಬೇಕಿತ್ತು ಅವಂದುವ. ಅಯ್ಯೋ ಶಾಂತಕ್ಕ, ಹಂಗಂತ ನನ್ನ ಮಗಳ ಜೀವನ ಹಾಳು ಮಾಡೋಕ್ಕಾಗುತ್ತೆ ಶಾಂತಕ್ಕ? ಏನಿದು ಹಿಂಗಂತಿದೀಯ? ರಘು ಸಣ್ಣಂದ್ರಿಂದ ನಾವು ನೋಡ್ಬೇಡ್ದಿರೋ ಹುಡುಗ, ಒಳ್ಳೆ ಹುಡುಗ ಅಂತ ತಾನೇ ನಾವು ಮದುವೆ ಮಾಡ್ತಿರೋದು. ಇವನು ಕೇಳಿ ನಾವು ಶಾಸ್ತ್ರ ಹೇಳಿ ಇವ್ನು ಕೇಳ್ಬಿಟ್ಟು ನಾವು ನಮ್ಮ ಮಗಳನ್ನ ಮದುವೆ ಮಾಡ್ಬೇಕಿತ್ತ. ಏನೋ ಅಣ್ಣ ಅಣ್ಣ ಸ್ಥಾನ ಇದ್ದಾನೆ, ಇಲ್ಲ ಅಂತ ಹೇಳ್ತಿಲ್ಲ. ಅವನು ಮುಂದೆ ನಿಂತ್ಕೊಂಡು ಜವಾಬ್ದಾರಿಯಿಂದ ಮದುವೆ ಮಾಡಬೇಕು ಶಾಂತಕ್ಕ. ಇದೇನಿದು ಹಿಂಗೆ ಮಾತಾಡ್ತೀಯ ಶಾಂತಕ್ಕ ನೀನು? ಇವನ್ನ ಕೇಳಿ ನಾವು ಕಾರಾರಿಬೇಕಿತ್ತ? ಮಸಾಲೆ ಕೋಳಿ ಕೇಳಿ ಖಾರ ಆಯ್ತಿತ್ತು ಏನೋ. ಅವನಿಗೆ ಮದುವೆ ಮಾಡ್ತಿದ್ವ, ಒಪ್ಪಿಗೆ ಇದೆಯಪ್ಪ ಇಲ್ಲ ಅಂತ ಕೇಳಕ್ಕೆ ಏನೋ ಒಪ್ಕ ಮದುವೆ ಮಾಡ್ತಿದೀವಿ ಅಂತ ಹೇಳೋದು ಒಂಥರ ಲೆಕ್ಕ ಐತೆ. ಇದೇನಿದು, ಇವನ್ನ ಕೇಳ್ಬಿಟ್ಟು ಈ ಹುಡುಗಂಗೆ ಕೊಡ್ತಾಯಿದ್ದೀವಿ ಕಣಪ್ಪ ಅಂತ ಹೇಳ್ಬೇಕಿತ್ತಂತೆ. ಹುಡುಗಿ ಒಪ್ಕೊಂಡಿದ್ದಾಳೆ, ನೀವು ಹುಡುಗನ ಮನೆಯವ್ರು ಒಪ್ಕೊಂಡಿದ್ದಾರೆ, ಹುಡುಗನ ಒಪ್ಕೊಂಡಿದ್ದೀವಿ, ಇನ್ನೇನು ನಮ್ಮ ಹತ್ರ ನಿಂತ್ಕೊಂತಾಳೆ. ನನಗೂ ಕರ್ದಿಲ್ಲಲ್ಲ ಒಂದು ಮಾತಾ, ಎಂಗೇಜ್ಮೆಂಟಿಗೆ ಹೇಳಿದಿರ ಒಂದೇ ಸರಿಗೆ ಅಂತ ಅವಳು ನನ್ನ ಮಗನ ಜೊತೆಗೆ ಸೇರ್ಕೊಂಡ್ಬಿಟ್ಟಾಳೆ ನಮ್ಮ ಅತ್ತೆ. ಏನು ಹೇಳಕ್ ಹೋಗೋಣ ಅತ್ಲಕ್ಕೆ, ಸಾಕು ಸಾಕಾಗೋಯ್ತಿ. ಮಲೇಶಣ್ಣ ಎತ್ಲಾಗ ಹೋತು? ಅಯ್ಯೋ ಶಾಂತಕ್ಕ, ಅವರು ಹೊಲ್ದಾಗೇನೋ ಕೆಲಸ ಐತೆ ಅಂತ ಹೋದ್ರು. ಇವನು ನಂತ ಜಗಳ ಆಡ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆಗೆ ಹೋದ್ನವ. ಎಲ್ಲಿಗೆ ಹೋದ್ನ? ಇನ್ನೂ ಬಂದಿಲ್ಲ ಮಂತಕ್ಕ. ಹೌದೇ? ಬತ್ತಂತಾಗ ಎಲ್ಗೆ ಹೋಗ್ತಾನ ಅವನು? ಬೆಂಗ್ಳೂರಿಗೆ ಹೋಗ್ತೀನಿ ಅಂದ, ಮತ್ತೆ ಏನು ಇಲ್ಲಿ ಇರ್ತೀನಿ ಅಂತ ಅಂದ. ಅಯ್ಯೋ ಹೋಗ್ಬೇಡ ಅಂತ ಹೇಳ್ತೀವಿ, ಅವನು ನೀ ಕೇಳಬೇಕಲ್ಲ, ಅವನೇನೇನು ತಿಳಿಯುತ್ತೋ ಅದನ್ನೇ ಮಾಡ್ಲಿ ತಗ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಗೌಡ್ರಲ್ಲಿ ಎಲ್ಲೋದ್ರು? ಗೌಡ್ರು ಮಂಕಂದರೆ ಯಾಕೋ ಸುಸ್ತೈತೆ ಅಂತ ಅಂತಿದ್ರು, ಅದಕ್ಕೆ ಮಲ್ಕೊಳಪ್ಪ ಅಂತ ಅಂದೆ, ಮಲ್ಕೊಂಡಿದ್ದಾರೆ. ನವೀನು ಎಲ್ಲ ಈ ಜೋಡಕ್ಕೆ ಹೋಗ್ತೀನಿ ಅಂತ ಹೇಳಿದ್ನವ, ಈ ಜೋಡಕ್ಕೆ ಹೋಗಿದ್ದಾನೆ, ಇನ್ನೇನು ಬರ್ಬೋದೇನಪ್ಪ. ಈ ಹುಡುಗರು ಯಾಕೆ ಬರಲೇ ಇಲ್ಲ? ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದರು, ಇಷ್ಟೊತ್ತಾದ್ರೂ ಬರಲಿಲ್ಲ. ದೇವಸ್ಥಾನ ನೋಡ್ಕೊಂಬಂದ್ರು ಏನಿಲ್ವೋ? ಎಲ್ಲಿಗೆ ಹೋಗಿದಾರೆ? ಮತ್ತೆಲ್ಲಾರ ಹೋಗಿದ್ದಾರೇನಪ್ಪ. ಅಪ್ಪ, ನೆನೆ ಆಗಿದ ಘಟನೆಗೆ ನನಗಂತೂ ಯಾಕಪ್ಪ ಹಿಂಗಾತು, ಇದ್ದಕ್ಕಿದ್ದಾಗಲೇ ಎಲ್ಲ ಚೆನ್ನಾಗೇ ನಡೀತಲ್ಲಪ್ಪ, ಇದು ಯಾಕಪ್ಪ ಕೊನೆಗೆ ಹಿಂಗಾತಲ್ಲಪ್ಪ ಅನ್ಕೊಂಬಿಟ್ಟೆ ಶಾಂತಕ. ನನಗಂತೂ ಈಗೇನು ಹುಡುಗರು ಹುಡುಗರು ಹಂಗೆ ಮಾಡ್ಬಿಟ್ರಲ್ಲ ಅನ್ಕೊಂಬಿಟ್ಟೆ. ಅವ್ನು ಯಾಕೆ ಹಂಗೆ ಆಡಿದ್ನವ ಹುಡುಗ ಅಂತ. ಥೂ, ಒತ್ಲಾಗೆ ಈ ಹುಡುಗ ಹಿಂಗೆ ಆಡುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಬಿಡತ್ಲಾಗೆ.